Please subscribe friends. ಬನ್ನಿ ಫ್ರೆಂಡ್ಸ್, ಚಿಕನ್ ಚಿಕನ್ನು ವಿತ್ ಜೊತೆಗೆ ಮಟನ್ ವಿತ್ ಕೈಮಾ, ಮಟನ್ನು ಮತ್ತು ಕೈಮಾ ಎರಡನ್ನೂ ಸಹ ನಾನು ಒಂದೇ ಸಾಂಬಾರಲ್ಲಿ ಮಾಡ್ತೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಕೈಮಾ ಮಾಡಿದ್ರೆ ಬರೀ ಕೈಮಾ ಮಾಡಲ್ಲ, ಸ್ವಲ್ಪ ಮಟನ್ನು ಮತ್ತು ಕೈಮಾ ಎರಡೂ ಸೇರಿಸಿ ಸಾಂಬಾರು ಮಾಡ್ತೀನಿ. ಅದರ ಜೊತೆ ಮಕ್ಕಳಿಗೆ ಚಿಕನ್ ಬೇಕೇ ಬೇಕಲ್ವಾ, ದೊಡ್ಡವ್ರಿಗೂ ಬೇಕು ಮಕ್ಕಳಿಗೂ ಬೇಕು. ನೋಡಿ, ಒಂದೂವರೆ ಕೆ ಜಿ ಚಿಕನನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿ ಅದನ್ನು ತೊಳ್ಕೊಬೇಕು. ಚಿಕನನ್ನು ಒಂದು ನಾಲ್ಕೈದು ಸಾರಿ ತೊಳ್ಕೊಳ್ಳಿ, ಯಾಕಂತಂದರೆ ಅದು ತುಂಬ ನೀಟಾಗಿ ಆಗಬೇಕು. ಇಲ್ಲಾಂದರೆ ಸ್ಮೆಲ್ ಸ್ಮೆಲ್ ಬರುತ್ತೆ. ಚೆನ್ನಾಗಿ ತೊಳೆದಿಲ್ಲ ಅಂತಂದರೆ ಬರೀ ಚಿಕನಿನ ಸ್ಮೆಲ್ ಬರುತ್ತೆ. ನೀಟಾಗಿ ತೊಳ್ಕೊಬೇಕು. ತೊಳೆದಾದ ನಂತರ ಈ ರೀತಿ ಸೊಪ್ಪು ಬಸಿಯೋದಿರುತ್ತಲ್ವ, ಅದಕ್ಕೆ ಹಾಕಿ ಎತ್ತಿಡ್ಕೊಂಬಿಡಬೇಕು. ನೀರು ಚೆನ್ನಾಗಿ ಇಳ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ, ನೀರು ನೀರಾಗ್ಬಿಡುತ್ತಿಲ್ಲ ಅಂದರೆ ಫ್ರೈ ಮಾಡ್ತೀವಲ್ವ ಚಿಕನನ್ನು ಬರೀ, ಹಾಗಾಗಿ ತುಂಬ ಗೊಜ್ಜು ಗೊಜ್ಜು ಥರ ಮಾಡಲ್ವಲ್ಲ ಜಾಸ್ತಿ, ಹಾಗಾಗಿ ನೀರು ಚೆನ್ನಾಗಿ ಇಳ್ಕೊಳ್ಳಿ ಅಂತ ಚಿಕನ್ ಎತ್ತಿಟ್ಟೆ. ಇವಾಗ ಮಟನ್ ತೊಳ್ಕೊತಾ ಇದ್ದೀನಿ. ನಾವು ಸಾಂಬಾರು ಚೆನ್ನಾಗಾಗಲಿ ಅನ್ನೋ ಕಾರಣಕ್ಕೆ ಏನು ಮಾಡ್ತೀವಿ, ಸ್ವಲ್ಪ ನೆಣವನ್ನು ಹಾಕಿಸ್ಕೊಂಡು ಬರ್ತೀವಿ. ನೋಡಿ, ಇದು ಕೈಮಾ, ಕೈಮಾ ಜೊತೆನೂ ಸ್ವಲ್ಪ ಇದಿದೆ ನೆಣ, ಮಟನ್ ಜೊತೆನೂ ಸ್ವಲ್ಪ ನೆಣ ಇದೆ. ಇವಾಗ ಮಟನನ್ನು ನೀಟಾಗಿ ತೊಳ್ಕೊಳ್ಳೋಣ. ನೀಟಾಗಿ ಮಟನನ್ನು ತೊಳ್ಕೊಬೇಕು. ನೋಡಿ, ಚಿಕನ್ ಈ ರೀತಿಯಾಗಿ ನೀರು ಬಿಟ್ಕೊಂಡಿದೆ. ನಾನು ಸಬ್ಬಸಿದ್ರಲ್ಲಿ ಇಟ್ಟಿದ್ನಲ್ಲ, ಹಾಗಾಗಿ. ಈಗ ಚಿಕನ್ನಿಗೆ ಒಂದು ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಉಪ್ಪು ಉಪ್ಪು ಅದಾದ ನಂತರ ಸ್ವಲ್ಪ ಖಾರದ ಪುಡಿ ಹಾಕಿ ನಾವು ನಿಂಬೆಹಣ್ಣನ್ನು ಹಿಂಡಿ, ಜಾಸ್ತಿ ಚಿಕನ್ ಅಲ್ವಾ, ಇನ್ನೊಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣನ್ನು ಹಿಂಡಿಬಿಟ್ಟು ಬೇಕು ಅಂದರೆ ಸ್ವಲ್ಪ ಚಿಕನ್ ಮಸಾಲವನ್ನು ಇದಕ್ಕೆ ಆ್ಯಡ್ ಮಾಡಿ ಕಲಸಿಡ್ಬೋದು ಅಡ್ವಾನ್ಸಾಗಿ, ಬೇಡ ಅಂದರೆ ಲಾಸ್ಟಿಗೆ ಹಾಕ್ಕೋಬೋದು. ಇಲ್ಲ ಗರಂ ಮಸಾಲ ಸ್ವಲ್ಪ ಹಾಕ್ಬೋದು. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ ಗರಂ ಮಸಾಲವನ್ನು ಹಾಕಿ ಕಲಸಿಡ್ತಾಯಿದ್ದೀನಿ. ಈಗ ಮಟನಿಗೂ ಸಹ ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಅರಿಶಿನ, ಉಪ್ಪು, ಖಾರದ ಪುಡಿಯನ್ನು ಹಾಕಿ ಆಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಮಟನ್ ಮಸಾಲವನ್ನು, ನೋಡಿ ಮಟನ್ ಮಸಾಲ ಅಂತ ನಾನು ಡಬ್ಬಿ ಮಾಡಿಟ್ಕೊಂಡಿದ್ದೀನಿ. ಆ ಮಟನ್ ಮಸಾಲವನ್ನು ನಾನೇನು ಮಾಡ್ತೀನಿ, ಅದು ಅಂಗಡಿಲೇ ತಂದಿರೋದು, ಡಬ್ಬಿಗೆ ಹಾಕಿಡ್ತೀನಿ ಅಷ್ಟೇ. ಅದನ್ನು ಒಂದು ಸ್ಪೂನನ್ನು ಹಾಕಿ ನಾನು ಕಲಿಸ್ತಾ ಇದ್ದೀನಿ ಚೆನ್ನಾಗಿ ಮಟನಿಗೆ ಕ ಖಾರ ಉಪ್ಪು ಎಲ್ಲ ಚೆನ್ನಾಗತ್ತತ್ತೆ ಅನ್ನೋ ಕಾರಣಕ್ಕೆ. ಅಂದರೆ ಏನು ಮಾಡ್ತೀವಿ, ಇದಕ್ಕೆ ಈರುಳ್ಳಿ ಪೇಸ್ಟೆಲ್ಲ ಮಾಡ್ಕೋಬೇಕಲ್ಲ, ಅಷ್ಟೋ ತನಕ ಅಷ್ಟೇ, ಏನು ಅರ್ಧ ಗಂಟೆ ಒಂದು ಗಂಟೆ ಇಡಬೇಕಂತ ಏನಿಲ್ಲ. ಈಗ ನೋಡಿ ಈರುಳ್ಳಿ ಸಿಪ್ಪೆ ತೆಗೆದು ಈರುಳ್ಳಿ ಹೆಚ್ಕೊಂಡು ಟೊಮೊಟೊ ಹೆಚ್ಕೊಳ್ಳೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಅಷ್ಟೋ ತನಕ ಅದು ಮಟನ್ ಇದಾಗುತ್ತೆ. ಕೈಮಾಗೆ ಏನೂ ಮಾಡೋಂಗಿಲ್ಲ, ಕೈಮಾ ಹಾಗೆ ಇರಲಿ. ಈಗ ಇದನ್ನು ಪೇಸ್ಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಟೊಮೊಟೊ ಹಾಗೆ ಹೆಚ್ಚಿ ಇಟ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ಈರುಳ್ಳಿಯನ್ನು ನಾವು ಪೇಸ್ಟ್ ಮಾಡ್ಕೋಬೇಕು. ಟೊಮೊಟೊ ಬೇಕಂದರೆ ಮಾತ್ರ ಹಾಕ್ಕೊಳ್ಳಿ, ಆಪ್ಷನಲ್ಲು. ನಾನು ಚಿಕ್ಕದಾದ ಒಂದು ಟೊಮೊಟೊವನ್ನು ಯೂಸ್ ಮಾಡ್ತೀನಿ. ಈಗ ಈರುಳ್ಳಿ ಪೇಸ್ಟ್ ಆಯಿತು. ಇವಾಗ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಕುಕ್ಕರಲ್ಲಿ ನಾನೇನು ಮಾಡ್ತೀನಿ, ಮಟನನ್ನು ಒಂದೆರಡು ಮೂರು ಎಳೆ ಮಟನ್ ಇದ್ದರೆ ಒಂದೆರಡು ವಿಷಲ್ ಸಾಕು. ಸ್ವಲ್ಪ ಬಲ್ತಿದ್ರೆ ಮೂರು ವಿಷಲು, ಇನ್ನೂ ಸ್ವಲ್ಪ ಬಲ್ತಿದ್ರೆ ಒಂದು ನಾಲ್ಕು ವಿಷಲ್ ಬೇಕಾಗುತ್ತೆ. ನಾನು ಒಂದು ಮೀಡಿಯಮ್ ಇಟ್ಟಿದ್ದು, ಹಾಗಾಗಿ ಎರಡು ವಿಷಲ್ ಹೊಡ್ಸ್ಕೊತೀನಿ. ಎರಡು ಎರಡು ವಿಷಲ್ ಹೊಡ್ಸಿದ್ರೆ ಲೇಟಾಗಿ ಕುಕ್ಕರ್ ಓಪನ್ ಮಾಡಬೇಕು. ಮೂರು ವಿಷಲ್ ಹೊಡ್ಸಿದ್ರೆ ಎಳೆ ಮಟನ್ ಇದ್ದಾಗ ಬೇಗ ಕುಕ್ಕರ್ ಓಪನ್ ಮಾಡಬೇಕು. ಹಾಗೆ ನೋಡಿ, ಮೀಡಿಯಮ್ಮಾಗಿ ಇಟ್ಟಿರ್ತೀವಲ್ವ ಕುಕ್ಕರ್, ಸಿಮ್ಮಾಗಿ ಇಟ್ಟಿರ್ತೀವಲ್ವ, ಹಾಗಾಗಿ ವಿಷಲ್ ಆಗೋದಕ್ಕೆ ನೋಡಿ ಈರುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ನಾನಿವಾಗ. ಮಟನಿಗೆಲ್ಲ ಹಚ್ಚಿಟ್ಟಿದ್ವಲ್ಲ ಅದನ್ನು ಈಗ ಹಾಕ್ತಾಯಿದ್ದೀನಿ. ಈಗ ನಾನೇನು ಮಾಡ್ತೀನಿ, ಉಪ್ಪನ್ನು ಇನ್ನೂ ಹಾಕ್ತೀನಿ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಬೇಕಲ್ಲ, ಮತ್ತು ಸಾಂಬಾರಿಗೆ ಹಾಕೋಷ್ಟು ಖಾರವನ್ನು ನಾನು ಈಗಲೇ ಹಾಕ್ಬಿಡ್ತೀನಿ ಮಟನ್ ಜೊತೆ. ಕಾ ಮ ಇದು ಖಾರದ ಪುಡಿ ಮತ್ತು ಕೊತ್ತಂಬರಿ ಪುಡಿಯನ್ನು ಸಾಂಬಾರಿಗೆ ಎಷ್ಟು ಹಾಕ್ತೀವೋ ಕೈಮಾ ಸಾರು ಮಟನ್ ಸಾರು ಸೇರಿ ಅಷ್ಟನ್ನು ಈಗಲೇ ನಾನು ವಿಷಲ್ ಕೂಗಿಸ್ತೀನಲ್ಲ ಆವಾಗಲೇ ಹಾಕ್ಕೊಂಡು ಬಿಡ್ತೀನಿ. ಉಪ್ಪನ್ನು ಇದಕ್ಕೆ ಹಾಕ್ತೀನಿ. ಮಟನ್ನಿಗೆ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕಲ್ವಾ, ಅದಕ್ಕೆ ಅದು ಸ್ವಲ್ಪ ಚೆನ್ನಾಗಿ ಕುದ್ದ ಮೇಲೆ ಈಗ ಖಾರದ ಪುಡಿ ಮತ್ತು ಕೊತ್ತಂಬರಿ ಪುಡಿಯನ್ನು ನಾನಿಲ್ಲಿ ಹಾಕೋತಾ ಇದ್ದೀನಿ. ಖಾರದ ಪುಡಿ ಎಷ್ಟಿರುತ್ತೋ ಅದರ ಅರ್ಧದಷ್ಟು ಕೊತ್ತಂಬರಿ ಪುಡಿ ಪುಡಿಯನ್ನು ಹಾಕಬೇಕು ಸಾಂಬಾರಿಗೆ, ಯಾವಾಗಲೂ ಚೆನ್ನಾಗಿರುತ್ತೆ. ಇದು ಅಂಗಡಿದೇ ಕೊತ್ತಂಬರಿ ಪುಡಿ, ಮನೇಲಿ ಮಾಡಿದ್ದಲ್ಲ. ಟೊಮೊಟೊ ಹೆಚ್ಚಿಟ್ಟಿದ್ವಲ್ಲ ಅದನ್ನು ಹಾಗೆ ಹಾಕೋತಾ ಇದ್ದೀನಿ. ಚಿಕ್ಕ ಟೊಮೊಟೊ ಅದು, ಬೇಡ ಅಂದರೆ ಸ್ಕಿಪ್ ಮಾಡಿ, ನಿಮಗೆ ಬೇಕು ಅಂದರೆ ಮಾಡ್ಕೊಳ್ಳಿ. ನಿಮಗೆ ಹೆಚ್ಚಾಗಿ ಟೈಮ್ ಇಲ್ಲ ಅಂದರೆ ಈರುಳ್ಳಿ ಜೊತೆ ಹಾಕಿ ರುಬ್ಬಿ, ಏನೂ ಆಗಲ್ಲ. ನೋಡಿ ನಾನು ಸ್ವಲ್ಪ ನೆಣವನ್ನು ಹಾಕಿದೆ, ಸ್ವಲ್ಪ ನೀರನ್ನು ಹಾಕಿ, ತುಂಬ ನೀರು ಹಾಕಿಬಿಡಿ. ಉಪ್ಪನ್ನು ಇನ್ನೊಂದು ಸ್ವಲ್ಪ ಹಾಕಿ ಏನು ಮಾಡಿ ಇದನ್ನು ವಿಷಲ್ ಕೂಗಿಸ್ಕೊಳ್ಳೋಣ. ಇವಾಗ ನಾನು ಮೀ ಮೂರು ವಿಷಲನ್ನು ಹೊಡಿಸ್ತೀನಿ. ಇವಾಗ ಈಗ ಬನ್ನಿ ಅದ್ರ ಪಕ್ಕಕ್ಕೆ ನೋಡಿ, ಕಾ ಸಾಂಬಾರು ವಿಷಲ್ ಹಾಕೋದಕ್ಕೆ ಇಟ್ಟಿದ್ದೀನಿ ಚಿಕ್ಕ ಗ್ಯಾಸ್ ಮೇಲೆ. ಇದು ನಾನೀಗ ಚಿಕನನ್ನು ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆ ಹಾಕೋತೀನಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ಚಿಕನಿಗೆ. ಇದು ಪೇಸ್ಟ್ ಮಾಡ್ಕೋತೀನಿ ಈಗ ಎಣ್ಣೆ ಕಾಯೋ ಅಷ್ಟೊತ್ತಿಗೆ. ನೋಡಿ, ಚಿಕನನ್ನು ಒಗ್ಗರಣೆ ಹಾಕ್ಕೊಂಡೆ. ನಾವು ಅರಿಶಿನ, ಉಪ್ಪು ಮತ್ತು ನಿಂಬೆಹಣ್ಣು, ಸ್ವಲ್ಪ ಖಾರದ ಪುಡಿ ಹಾಕಿದ್ವಲ್ಲ ನೋಡಿ, ಇದು ಒಂದು ಸ್ವಲ್ಪ ಫ್ರೈ ಆಗೋ ಅಷ್ಟೊತ್ತಿಗೆ ಪಕ್ಕಕ್ಕೆ ವಿಷಲ್ ಆಗೋಯ್ತು. ನೋಡಿ, ವಿಡಿಯೋ ಅಲ್ಲಲ್ಲಿ ಸ್ಟಾಪ್ ಮಾಡಿರ್ತಿಲ್ವಾ, ಇಮ್ಮಿಡಿಯೇಟಾಗಿ ಏನು ವಿಷಲ್ ಆಗಲ್ಲ, ವಿಡಿಯೋ ಅಲ್ಲಲ್ಲಿ ಸ್ಟಾಪ್ ಮಾಡಿರ್ತೀವಿ. ನಾನಿಲ್ಲಿ ಹದಿನೇಳು ನಿಮಿಷದ ವಿಡಿಯೋವನ್ನು ಹಾಕಿದ್ದೀನಿ. ಅದು ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಮೇಲೆ ಟೈಮ್ ತೊಗೊಂಡಿರುತ್ತೆ ಅಲ್ವಾ, ಎಲ್ಲ ಹೆಚ್ಕೊಂಡು ಜೋಡಿಸ್ಕೊಂಡು ಮಾಡೋ ಅಷ್ಟೊತ್ತಿಗೆ. ನೋಡಿ, ಕುಕ್ಕರ್ ವಿಷಲ್ ಆಯಿತು. ಈ ಕಡೆ ಚಿಕನ್ ಆಗ್ತಾಯಿದೆ. ನಾನು ಆನಿಯನ್ ಪೇಸ್ಟನ್ನು ಈಗ ಇದಕ್ಕೆ ಹಾಕೋತಾ ಇದ್ದೀನಿ. ಇದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಈರುಳ್ಳಿ ಹಾಕಿದ್ಮೇಲೆ, ಅದು ಚೆನ್ನಾಗಿ ಕುದಿಬೇಕು, ನೀರು ಕಡಿಮೆ ಆಗಲಿ ಅಂತ. ಅಷ್ಟೊತ್ತಿಗಾಗಲೇ ನಾವು ಚಿಕನ್ ಮಸಾಲವನ್ನು ರುಬ್ಕೊಂಡು ಬರಬೇಕು. ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ ಎರಡೂವನ್ನು ರುಬ್ಕೋಬೇಕು. ನಾನಿಲ್ಲಿ ಗ್ರೀನ್ ಚಿಕನನ್ನು ಮಾಡ್ತಾಯಿದ್ದೀನಿ, ಯಾಕಂದರೆ ಮಕ್ಕಳಿಗೆ ಗ್ರೀನ್ ಚಿಕನ್ ಅಂದರೆ ಇಷ್ಟ. ಗ್ರೀನ್ ಚಿಕನಿಗೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿಯನ್ನು ಯೂಸ್ ಮಾಡಬೇಕಾಗತ್ತೆ. ಕೊತ್ತಂಬರಿ ಪುಡಿ ಕಡಿಮೆ ಹಾಕ್ಕೋಬೇಕು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಚಿಕನ್ನಿಗೆ, ಗ್ರೀನ್ ಚಿಕನ್ನಿಗೆ. ನೋಡಿ, ಇದು ಸಾಂಬಾರಿಂದು, ಕೈಮಾ ಸಾಂಬಾರಿಂದು ಕೊಬ್ಬರಿ. ನಾನು ಸ್ವಲ್ಪ ಕೊಬ್ಬರಿ ಹೆಚ್ಚೇ ಹಾಕೋತೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಲವಂಗ, ಮೆಣಸಿನ್ಕಾಳು, ಚಕ್ಕೆ, ಮೂರು ಏಲಕ್ಕಿ, ಸ್ವಲ್ಪ ಗಸಗಸೆ, ಶುಂಠಿ ಮತ್ತು ಬೆಳ್ಳುಳ್ಳಿ, ಇಷ್ಟು ಐಟಮ್ಮು. ಜೊತೆಗೆ ಏನು ಬೇಕು, ಕೊತ್ತಂಬರಿ ಸೊಪ್ಪು ಬೇಕು. ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಕೈಮಾ ಮಟನ್ ಸಾಂಬಾರಿಗೆ ಮಸಾಲೆ ರೆಡಿಯಾಗುತ್ತೆ. ಪಕ್ಕಕ್ಕೆ ಬಂದರೆ ಈಗ ಚಿಕನ್ ಮಸಾಲೆ ಬೇಕಲ್ಲ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ. ನೋಡಿ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಪುಡಿ, ಅದಕ್ಕೂ ಲವಂಗ, ಕಡಿಮೆ ಏಲಕ್ಕಿ, ಲ ಮೆಣಸಿನ್ಕಾಳು ಮತ್ತು ಸ್ವಲ್ಪ ಸೋಂಪನ್ನು ಆ್ಯಡ್ ಮಾಡ್ಕೋತೀನಿ ನಾನು. ಚಕ್ಕೆ ಒಂದು ಸ್ವಲ್ಪ ಚಕ್ಕೆ ಮುಂದಿಡ್ತೀನಿ ನಾನು. ಮತ್ತು ಸ್ವಲ್ಪ ಕೊಬ್ಬರಿ ಯಾಕೆ ಹಾಕಿದ್ದೀನಿ ಅಂತಂದರೆ, ಮಕ್ಕಳು ಚಿಕನ್ ಗೊಜ್ಜು ಚಿಕನ್ ಗೊಜ್ಜಲ್ಲಿ ಅನ್ನ ಬೇಕು ಅಂತಾರಲ್ಲ, ಗೊಜ್ಜಾಗಲಿ ಅನ್ನೋ ಕಾರಣಕ್ಕೆ ನಾನು ಸ್ವಲ್ಪ ಕೊಬ್ಬರಿಯನ್ನು ಹಾಕೋತಾ ಇದ್ದೀನಿ. ಕೊಬ್ಬರಿ ಇಲ್ಲದೆ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರೋ, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇದು ನಾನು ಕುಕ್ಕರ್ ಓಪನ್ ಮಾಡಿಕೊಂಡೆ ಮಟನ್ನಿಂದು, ಇಲ್ಲಾಂದರೆ ಜಾಸ್ತಿ ಮತ್ತು ಸಾಂಬಾರೆಲ್ಲ ಸ್ವಲ್ಪ ಕುದಿಬೇಕಲ್ಲ ಅದು, ಅದಕ್ಕೆ. ನೋಡಿ, ಈಗ ಕುಕ್ ಚಿಕನಿಗೆ ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಹಾಕೋತಾ ಇದ್ದೀನಿ. ನೋಡಿ, ಗ್ರೇವಿ ಆಗಲಿ ಅನ್ನೋ ಕಾರಣಕ್ಕೆ ನಾನು ಕೊಬ್ಬರಿಯನ್ನು ಅಷ್ಟು ಹಾಕಿದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ಸ್ವಲ್ಪ ನೀರೆಲ್ಲ ಕಡಿಮೆ ಆಗಿದೆ, ನಾನು ಅದೆಲ್ಲ ರುಬ್ಕೊಳ್ಳೋ ಅಷ್ಟೊತ್ತಿಗೆ ಈಗ ಚಿಕನಿಗೆ ಮಸಾಲೆ ಎಲ್ಲ ಹಾಕಿದೆ. ಹಾಕಿ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಬಾಯಿ ಮುಚ್ಚಲೇಬೇಕು. ಚಿಕನ್ ಸ್ವಲ್ಪ ಕ್ವಿಕ್ಕಾಗಿ ಬೇಯಬೇಕು ಅಂದರೆ, ಮತ್ತು ತಳನೂ ಸೀದೋಗಲ್ಲ ಬೇಗ, ಸ್ವಲ್ಪ ಮುಚ್ಚಿ ಮಾಡೋದ್ರಿಂದ.
ನೋಡಿ, ಬೇಕು ಅಂದರೆ ಮೇಲೆ ಸ್ವಲ್ಪ ಚಿಕನ್ ಮಸಾಲವನ್ನು ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಎಷ್ಟು ಬೇಕಷ್ಟು ನೀರನ್ನು ಹಾಕಿ ತಟ್ಟೆಯನ್ನು ಮುಚ್ಚಿದ್ರೆ ಚಿಕನ್ ರೆಡಿ ಆಗುತ್ತೆ. ತಟ್ಟೆ ಮುಚ್ಚಿದ್ರೆ ಸ್ವಲ್ಪ ಗೊಜ್ಜು ಗೊಜ್ಜು ಹಾಗೆ ನೀರು ನೀರಿನ ಅಂಶ ಇರುತ್ತೆ. ತಟ್ಟೆ ಫ್ರೈ ಗಟ್ಟಿ ಫ್ರೈ ಥರ ಬೇಕು ಅಂದರೆ ತಟ್ಟೆ ಮುಚ್ಚಬಾರ್ದು ಚಿಕನ್ನಿಗೆ, ಹಾಗೆಯೇ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಕೈಮಾ ಮಟನ್ ಸಾರಿಗೆ ಒಗ್ಗರಣೆನ ಒಗ್ಗರಣೆ ಹಾಕಲ್ಲ ನಾನು. ಆ್ಯಕ್ಚುಲಿ ಮಸಾಲೆ ಹಾಗೆ ಪಾತ್ರೆ ಡೈರೆಕ್ಟಾಗಿ ಹಾಕಿ ನೀರು ಹಾಕಿ ಕುದಿಯೋಕೆ ಇಟ್ಬಿಡ್ತೀನಿ. ಆದರೆ ನೆಣ ಇರೋದ್ರಿಂದ ಸ್ವಲ್ಪ ನಾನೇನು ಮಾಡ್ತೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ನೆಣವನ್ನು ಫ್ರೈ ಮಾಡ್ಕೋತೀನಿ ಆಯಿಲಲ್ಲಿ. ಅದಾದ ನಂತರ ಮಸಾಲೆಯನ್ನು ಹಾಕ್ತೀನಿ ನಾನು. ನೆಣ ಇದ್ರೇ ಸಾಂಬಾರು ಚೆನ್ನಾಗೋದು. ಒಂದು ಸ್ವಲ್ಪ ಮಟನ್ ಹೆಂಗಿದ್ರೂ ನಡೆದೋಗ್ಬಿಡುತ್ತೆ ಅವಾಗ. ಇಲ್ಲಾಂದರೆ ಏನೇ ಆದರೂ ಮಟನ್ ಚೆನ್ನಾಗಿದ್ರೇ ಮಟನ್ ಸಾಂಬಾರು ಚೆನ್ನಾಗಾಗೋದು. ನೆಣನೂ ಇಲ್ಲ ಮಟನ್ನು ಚೆನ್ನಾಗಿಲ್ಲ ಅಂದರೆ ಸಾಂಬಾರು ಸೊಪ್ಪಿನ ಸಾಂಬಾರು ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಏನು ಮಾಡ್ತೀವಿ, ಕಂಪಲ್ಸರಿ ಸ್ವಲ್ಪ ನೆಣವನ್ನು ಹಾಕಿಸ್ಕೊಂಡು ಬರ್ತೀವಿ. ನೋಡಿ, ಇದು ಗ ಮಟನ್ ಸಾರಿನ ಮಸಾಲೆಯನ್ನು ತೋರಿಸಿದ್ನಲ್ಲ ಆಗಲೇ ನಾನು, ಅದು ರುಬ್ಬಿದ್ದನ್ನು ಹಾಕೋತಾ ಇದ್ದೀನಿ. ಕೈಮಾ ಮತ್ತು ಮಟನ್ ಎರಡೂ ಒಟ್ಟಿಗೆ ಮಾಡಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಆದ ಕಾರಣದಿಂದ ಈಗ ಮಟನ್ ಪಾತ್ರೆಯಲ್ಲಿ ಬೇಯಿಸ್ಕೋತ ಕೂರೋಕ್ಕಾಗಲ್ಲ. ಆದ್ದರಿಂದ ನೋಡಿ, ನಾನು ಕುಕ್ಕರ್ ಕೂಗಿಸ್ಕೊಂಡಿದ್ನಲ್ಲ ಮಟನನ್ನು, ಅದನ್ನು ಒಂದು ಪ್ಲೇಟಿಗೆ ತೊಗೊಂಡ್ಬಿಡ್ತೀನಿ ಅದೆಲ್ಲ. ಮತ್ತು ಖಾರ ಕೊಬ್ಬರಿ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಕುದಿಬೇಕಲ್ವ, ಆ ಕಾರಣದಿಂದ ಏನು ಮಾಡ್ತೀನಿ, ಈ ಕೂಗಿಸ್ಕೊಂಡಿರೋ ಮಟನನ್ನು ಒಂದು ತಟ್ಟೆಗೆ ಎತ್ತಿಟ್ಕೋತೀನಿ. ಅದು ಆಲ್ರೆಡಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದ್ಬಿಟ್ಟಿರುತ್ತೆ ಕುಕ್ಕರಲ್ಲಿ. ನಾವು ಆ ಕೊಬ್ಬರಿ ಎಲ್ಲ ಹೆಚ್ಕೊಂಡು ಜೋಡಿಸ್ಕೊಳ್ಳೋ ಅಷ್ಟೊತ್ತಿಗೆ ಅದು ಎಲ್ಲ ಎಳ್ಕೊಂಬಿಟ್ಟಿರುತ್ತೆ. ನೋಡಿ, ಈಗ ನಾನು ಆ ಮಟನ್ ಜೊತೆ ಬೆಂದಿರೋ ಖಾರದ ನೀರನ್ನು ನಾನೇನು ಮಾಡ್ತೀನಿ, ಕುಕ್ಕರಿಂದನ್ನು ಈ ಮಸಾಲೆಗೆ ಹಾಕ್ತೀನಿ. ನೀಟಾಗಿ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಕುದಿಯೋಕೆ ಇಟ್ಬಿಡೋದು. ಅಲ್ಲಿ ಪಕ್ಕಕ್ಕೆ ಪಾತ್ರೆ ತೊಳಿತಾಯಿದ್ರು, ಹಾಗಾಗಿ ಡಬ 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 ಅಂತ ಸೌಂಡ್ ಬರ್ತಾಯಿದೆ. ನೋಡಿ, ನಾನೀಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ಮಟನ್ನಿಗೆ ಉಪ್ಪು ಹಾಕಿದ್ವಿ, ಮತ್ತು ಈ ಕೈಮಾನು ಹಾಕ್ತೀವಲ್ವ, ಸಾಂಬಾರು ಸ್ವಲ್ಪ ಮಸಾಲೆ ಹಾಕಿದ್ಮೇಲೆ ಜಾಸ್ತಿ ಆಗುತ್ತಲ್ಲ, ಇಲ್ಲಿ ಸ್ವಲ್ಪ ಉಪ್ಪನ್ನು ನಾನು ಮತ್ತೆ ಹಾಕೋತೀನಿ. ಮತ್ತು ಕೈಮಾ ರುಬ್ಕೊಳ್ಳುವಾಗೂ ಸಹ ನಾನು ಉಪ್ಪನ್ನು ಹಾಕೋತೀನಿ, ಕೈಮಾಗೆ ಉಪ್ಪು ಬೇಕಲ್ಲ ಹಾಗಾಗಿ. ನೋಡಿ, ಈಗ ಕೈಮಾ ಮಟ್ ಕೈಮಾ ಹಾಗೇ ಇದೆ, ನಾನು ನಿಮಗೆ ಎಷ್ಟೊತ್ತಾಯ್ತು ತೋರಿಸಿಲ್ಲಲ್ವ. ನೋಡಿ, ಕೈಮಾಗೆ ಏನೇನು ಹಾಕಿ ರುಬ್ಬಬೇಕು ಅಂತ, ಕಡಲೆ ಹಾಕ್ಬೇಕು, ಹುರುಗಡಲೆ, ಉಪ್ಪು, ಖಾರದ ಪುಡಿ, ಚಿಕ್ಕ ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿ. ನಾನು ಚಾಪರಲ್ಲೇ ಚಾಪ್ ಮಾಡ್ಕೊಳ್ಳೋದು, ಯಾಕಂದರೆ ತುಂಬ ಚಿಕ್ಕದಾಗಿ ಬರುತ್ತೆ ಅದರಲ್ಲಿ, ಆದ ಕಾರಣದಿಂದ. ಮತ್ತು ರುಬ್ಬಕ್ಕೆ ಮಟನ್ನು, ಕೈಮಾ.
ನೋಡಿ, ಕಡಲೆನ ಜಾರಿಗೆ ಹಾಕೊಳ್ಳೋಣ. ಹಾಕ್ಕೊಂಡು ಫಸ್ಟು ಕಡಲೆಯನ್ನು ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು ನಾವು. ತೋರಿಸ್ಕೊಡ್ತೀನಿ ನೋಡಿ. ಬರೀ ಕಡಲೆಯನ್ನು ನಾನು ಜಾರಿಗೆ ಹಾಕ್ಕೊಂಡು ರುಬ್ಕೋತೀನಿ, ಪುಡಿ ಮಾಡ್ಕೋತೀನಿ. ಮಟನ್ ಜೊತೆ ಅದು ನೀಟಾಗಿ ಪುಡಿ ಆಗಲ್ಲ, ಆದ ಕಾರಣ ನಾನೇನು ಮಾಡ್ತೀನಿ, ಮೊದಲೇ ಕಡಲೆ ಪುಡಿಯನ್ನು ಮಾಡ್ಕೋತೀನಿ. ಇದಾದ ನಂತರ ಇವಾಗ ನಾನು ಆ ಖಾರದ ಪುಡಿ ಮತ್ತು ಮಟನಿಗೂ ಬೇಕಲ್ಲ ಸ್ವಲ್ಪ, ಅಲ್ಲ ಕೈಮಾಗೆ ಬೇಕಲ್ಲ ಸ್ವಲ್ಪ ರುಚಿ, ಖಾರದ ಪುಡಿ ಉಪ್ಪನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಮಸಾಲೆನೂ ಸಹ ಇದಕ್ಕೆ ಖಾರ ರುಬ್ಬಿರ್ತೀವಲ್ಲ ಮಸಾಲೆನೂ ಸಹ ಇದಕ್ಕೆ ಇಟ್ಟು ಹಾಕಬಹುದು, ಚೆನ್ನಾಗಿರುತ್ತೆ. ನಾನು ನೋಡಿ ಮ ಕೈಮಾ ಚೆನ್ನಾಗಿತ್ತು ಅಂದರೆ ಮೊಟ್ಟೆ ಯಾವ ಕಾರಣಕ್ಕೂ ನಾನು ಯೂಸೇ ಮಾಡಲ್ಲ, ಸಾಂಬಾರು ಟೇಸ್ಟು ಚೆನ್ನಾಗಿ ಚೇಂಜ್ ಆಗೋಗುತ್ತೆ ಅಂತ ಮೊಟ್ಟೆ ಹಾಕೋದೇ ಇಲ್ಲ ನಾನು ಹೆಚ್ಚಾಗಿ ಜಾಸ್ತಿ ಕೈಮಾಗೆ. ತುಂಬ ಅದು ಹರಿದಾಡ್ತಾ ಇದೆ ಅವತ್ತು ಮಟನ್ ಚೆನ್ನಾಗಿಲ್ಲ ಅಂದರೆ ಮಾತ್ರ ನೀವೇನು ಮಾಡಬೇಕು, ಮೊಟ್ಟೆಯನ್ನು ಹಾಕಿ ಕಲಿಸ್ಕೋಬೇಕು ಕೈಮಾಗೆ. ಆಗ ಉಂಡೆ ಏನಾಗಲ್ಲ. ತುಂಬ ಒಂದೇ ಸಮ ಹಿಂಗೆ ರುಬ್ಬಾರ್ದು ಮಟನ್ ಕೈಮಾ ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಿಂಗೆ ರುಬ್ಕೋಬೇಕು. ಒಂದೊಂದು ಸರಿ ಹಾಗೆ ಹಾಕಿ ಹಾಗೆ ಆಫ್ ಮಾಡೋಕೆ ಹಾಕಿ ಆಫ್ ಮಾಡಬೇಕು, ಆ ಥರ ಕೈಮಾವನ್ನು ರುಬ್ಕೋಬೇಕು. ಈಗ ನಾನು ಈರುಳ್ಳಿ ಆ್ಯಡ್ ಮಾಡ್ಕೊಂಡಿನಿ ಅದಕ್ಕೆ ಮಧ್ಯಕ್ಕೆ ಸ್ವಲ್ಪ ಕೈಮಾನ ತೆಗೆದುಬಿಟ್ಟು ಮಧ್ಯಕ್ಕೆ ಈರುಳ್ಳಿ ಇಟ್ಟು ಮತ್ತೆ ಅದ್ರ ಮೇಲೆ ಕೈಮಾನ ಇಟ್ಟು ಈ ಥರ ಒಂದು ಸಾರಿ ಮಾತ್ರ ಹಿಂಗೆ ರುಬ್ಕೊಂಡಿದ್ದೀನಿ. ಈಗ ಅದನ್ನು ತಟ್ಟೆಗೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ನೀಟಾಗಿ ರುಬ್ಬಿದೆ, ಗಟ್ಟಿ ಇದೆ ನೋಡಿ, ಕೈಗೆ ಅಂಟುಕೊಳ್ಳಲ್ಲ ಆ ಥರ ಇದೆ. ಆದ್ದರಿಂದ ಇದಕ್ಕೆ ಮೊಟ್ಟೆ ಅವಶ್ಯಕತೆ ಇಲ್ಲ. ತುಂಬ ಹರಿದಾಡ್ತಿರುತ್ತೆ, ಕೆಲವೊಂದು ನೀರು ನೀರು ಥರ ಇರುತ್ತೆ ಮಟನ್ನು, ಕೈಮಾ ಮಟನ್ನು, ಅದಕ್ಕೆ ಮೊಟ್ಟೆಯನ್ನು ಹಾಕಲೇಬೇಕಾಗುತ್ತೆ. ನೋಡಿ, ಇದು ಕೈಗೆ ಅಂಟುತ್ತಾ ಇಲ್ಲ, ಆ ಥರ ಇದೆ. ಹಾಗಾಗಿ ಮೊಟ್ಟೆಯನ್ನು ನಾನು ಹಾಕಲ್ಲ, ಸ್ವಲ್ಪ ಕಡಲೆ ಹಾ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದು ಅರ್ಧ ಕೆ ಜಿ ಕೈಮಾ ನಾನು ಮಾಡ್ತಾಯಿರೋದು, ಅರ್ಧ ಕೆ ಜಿ ಮಟನ್ನು. ಈ ರೀತಿಯಾಗಿ ಮೀಡಿಯಮ್ ಸೈಜಲ್ಲಿ ಉಂಡೆಯನ್ನು ಮಾಡ್ಕೋಬೇಕು, ಯಾಕಂತಂದರೆ ಬೇಗ ಬೇಯುತ್ತೆ ಆ ಕಾರಣದಿಂದ. ನೋಡಿ, ಅರ್ಧ ಕೆ ಜಿಯಲ್ಲಿ ನಾನು ಕರೆಕ್ಟಾಗಿ ಇಪ್ಪತ್ತೈದು ಉಂಡೆಯನ್ನು ಮಾಡ್ತೀನಿ. ಅಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ ನಾನು. ಇಪ್ಪತ್ತೈದು ಉಂಡೆ ಆಗುತ್ತೆ ಕರೆಕ್ಟಾಗಿ. ನೋಡಿ, ಈ ರೀತಿಯಾಗಿ ಕೈಮಾ ಉಂಡೆ ರೆಡಿ ಆದವು. ಇದನ್ನು ಇವಾಗ ಚೆನ್ನಾಗಿ ಕುದೀತಾ ಇರಬೇಕು, ಆವಾಗ ಉಂಡೆಯನ್ನು ಹಾಕಬೇಕು ಸಾಂಬಾರಿಗೆ. ಆವಾಗ ಸ್ಪೂನನ್ನು ಹಾಕಬಾರ್ದು, ಅದಾದ ನಂತರ ಕರಡಲ್ಲ, ಅದು ಕದಡೋಗಲ್ಲ, ಹಾಗೆ ಉಂಡೆ ಉಂಡೆ ಇರುತ್ತೆ. ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಸಾಂಬಾರು ಕುದೀತಾ ಇದೆ. ಮಸಾಲೆ ಮತ್ತು ಆ ಖಾರದ ನೀರನ್ನು ಹಾಕಿದ್ನಲ್ಲ ಕುಕ್ಕರಿಂದು, ಮಟನ್ ಬೆಂದಿರೋ ನೀರು, ಅದ್ರ ಜೊತೆ ಈಗ ನಾನೇನು ಮಾಡ್ತಿದ್ದೀನಿ, ಕೈಮಾವನ್ನು ಹಾಕೋತಾ ಇದ್ದೀನಿ, ಕೈಮಾ ಉಂಡೆಗಳನ್ನು.
ಇದು ಚೆನ್ನಾಗಿ ಸ್ವಲ್ಪ ಕುದ್ದ ನಂತರ, ಯಾಕಂತಂದರೆ ಸ್ಪೂನ್ ಆಡ್ಸೋಂಗಿಲ್ವಲ್ಲ, ಹಾಗಾಗಿ ತುಂಬ ಅಲ್ಲ, ಒಂದು ಐದು ನಿಮಿಷ ಕುದ್ದ ನಂತರ ಏನು ಮಾಡಬೇಕು, ನಾವು ಆ ಮಟನ್ ಎತ್ತಿಟ್ಟಿದ್ದೀವಲ್ಲ ತಟ್ಟೆಯಲ್ಲಿ, ಅದನ್ನು ಇದಕ್ಕೆ ಡಂಪ್ ಮಾಡಿಬಿಡ್ಬೇಕು. ಈಗ ಒಂದು ಸರಿ ರುಚಿ ನೋಡಿ ನಾವು, ಅದಾದ ನಂತರ ರುಚಿ ನೋಡಿ ಖಾರ ಬೇಕು ಅಂದರೆ ಖಾರ ಹಾಕ್ಕೋಬೇಕು. ಸ್ಪೂನನ್ನು ಆಡಿಸ್ಬಾರ್ದು ಕೈಮಾ ಹಾಕಿದ ಮೇಲೆ.
ನೋಡಿ, ಈಗ ಪೆಪ್ಪರನ್ನು ನಾನು ಹಾಕ್ತಾ ಇದ್ದೀನಿ.
ಹ್ಞೂ ಕುದೀತಾ ಇದೆ. ನಾನು ಮಟನನ್ನು ಹಾಕೋತೀನಿ ಈಗ. ಕೈಮಾಗೆ ಮಟನ್ ಹಾಕ್ತಾಯಿದ್ದೀನಿ. ಇವಾಗ ಹಾಕಿದ ನಂತರ ಎರಡನ್ನು ಮಿಕ್ಸ್ ಮಾಡಿ ನೋಡಿ. ಐದೇ ನಿಮಿಷ ನಾನು ಕುದಿಸಿದ್ದು, ಆದರೂ ಕದಡಿಲ್ಲ ಉಂಡೆ, ಕೈಮಾ ಉಂಡೆ ಹಾಗೇ ಇದೆ. ಈ ಒಂದೊಂದು ಕೈಮಾ ಚೆನ್ನಾಗಿಲ್ಲ ಅಂದರೆ ಕದಡಿಬಿಡುತ್ತೆ, ಅದಕ್ಕೋಸ್ಕರ ಮೊಟ್ಟೆ ಯೂಸ್ ಮಾಡ್ತಾರೆ ಕೈಮಾಗೆ. ನಾನು ಆಲ್ಮೋಸ್ಟ್ ಯಾವಾಗಲೂ ಮೊಟ್ಟೆ ಹಾಕಲ್ಲ. ಈಗ ಇದೆರಡು ಚೆನ್ನಾಗಿ ಕುದಿಬೇಕು, ಕೈಮಾ ಮತ್ತು ಮಟನ್ ಎರಡು ಚೆನ್ನಾಗಿ ಕುದ್ದ ಮೇಲೆ ಸಾಂಬಾರು ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಸಾಂಬಾರು ರೆಡಿ ಆಗುತ್ತೆ. ಇದು ಚಿಕನ್ ಚಿಕನ್ ರೆಡಿಯಾಗಿದೆ. ಈ ಕಡೆ ಸ್ವಲ್ಪ ಗ್ರೇವಿ ಗ್ರೇವಿ ಬೇಕು, ನಾನು ಹಾಗಾಗಿ ಆ ರೀತಿ ಚಿಕನ್ ಮಾಡಿದ್ದೀನಿ ನೋಡಿ. ಕೈಮಾ ಸಾಂಬಾರು ಎರಡು ಬೌಲ್ ಏನು ಇಟ್ಟಿದ್ದೀನಿ ಅಂದರೆ, ಒಂದರಲ್ಲಿ ಕೈಮಾ ಉಂಡೆ ಹಾಕಿದ್ದೀನಿ, ಒಂದರಲ್ಲಿ ಮಟನ್ ಪೀಸ್ ಹಾಕಿದ್ದೀನಿ ರೆಡ್ ಕಲರ್ ಇರೋದ್ರಲ್ಲಿ. ಆ ಕಡೆ ಚಿಕನ್ ರೆಡಿಯಾಗಿದೆ. ಸೂಪರಾಗಿ ಟೇಸ್ಟಿಯಾಗಿರ್ತಕ್ಕಂಥ ಸಾಂಬಾರನ್ನು ಈ ರೀತಿಯಾಗಿ ಈ ಮೆಥಡಲ್ಲಿ ಮಾಡಿ ನೋಡ್ಕೊಳ್ಳಿ. ಒಂದ್ಸರಿ ಊಟ ಮಾಡಿ ಚೆನ್ನಾಗಿರುತ್ತೆ. ನಿಮ್ಮ ಫ್ರೆಂಡ್ಸಿಗೂ ಹೇಳಿ, ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದ್ದರೂ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೂ ಕಮೆಂಟ್ ಮಾಡಿ. ಇಷ್ಟು ಸಮಯವನ್ನು ಕೊಟ್ಟು ನೋಡೋದಕ್ಕೆ ಧನ್ಯವಾದಗಳು. ವಿಡಿಯೋವನ್ನು ಯಾವಾಗಲೂ ನೋಡುವಾಗ ಸ್ಪಿ ಸ್ಕಿಪ್ ಮಾಡಬಾರ್ದು ನಾವು. ಒಂದು ವಿಷಯ ಅದು ಸ್ಕಿಪ್ ಆದ್ರೂ ಅಲ್ಲಿ ಟೇಸ್ಟ್ ಚೇಂಜ್ ಆಗಿರುತ್ತೆ. ಯಾವುದಾದ್ರೂ ಅಷ್ಟೇ, ಪೂರ್ತಿ ವಿಷಯ ತಿಳ್ಕೊಳ್ದೇನೆ ಯಾವ ಕೆಲಸನೂ ಮಾಡಬಾರ್ದು ಅಂತಾರಲ್ಲ, ಹಾಗೆ. ದಯವಿಟ್ಟು ಒಳ್ಳೆ ಒಳ್ಳೆ ವಿಚಾರನ ಸ್ನೇಹಿತರ ಜೊತೆ ಶೇರ್ ಮಾಡಿ. ಧನ್ಯವಾದಗಳು ಇಷ್ಟು ಸುಸಮಯವನ್ನು ಕೊಟ್ಟು, ನಿಮ್ಮ ಒಳ್ಳೆಯ ಸಮಯವನ್ನು ಕೊಟ್ಟು ನೋಡಿದ್ದಕ್ಕಾಗಿ. Thank you, thank you so much.